ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಯುವಕರು ಕ್ರೀಡೆಯಲ್ಲಿ ತೊಡಗಿ ಆರೋಗ್ಯವಂತರಾಗಿ: ಕೆಲ್ಲಂಬಳ್ಳಿ ಸೋಮನಾಯಕ. ಬದನಗುಪ್ಪೆಯಲ್ಲಿ ವಾಲಿಬಾಲ್ ಪಂದ್ಯಾವಳಿ ಚಾಲನೆ. ಚಾಮರಾಜನಗರ ತಾಲೂಕಿನ ಬದನಗುಪ್ಪೆ ಗ್ರಾಮದಲ್ಲಿ ಶ್ರೀ ವಿದ್ಯಾ ಗಣಪತಿ ಮಂಡಳಿ ವತಿಯಿಂದ ಇಪ್ಪತ್ತೊಂದನೇ ವರ್ಷದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ಎರಡು ದಿನಗಳ ಆಯೋಜಿಸಿರುವ ಮೂರನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಚಾಲನೆ ನೀಡಿದರು. ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿ ಮಾತನಾಡಿ, ಇಂದಿನ ದಿನಗಳಲ್ಲಿ ಕ್ರೀಡೆ ಅವಶ್ಯಕತೆ ಇದೆ. ಯಾವುದಾದರೊಂದು ಆಟದಲ್ಲಿ ತೊಡಗಿಸಿಕೊಳ್ಳುವುದು ಯುವಕ ಯುವಕರ ಕರ್ತವ್ಯವಾಗಿದೆ. ವಾಲಿಬಾಲ್ ಕ್ರೀಡೆಯು ಶ್ರಮಜೀವಿಯ ಕ್ರೀಡೆಯಾಗಿದೆ. ಕಬಡ್ಡಿ, ವಾಲಿಬಾಲ್, ಕ್ರಿಕೆಟ್ ಇವೆಲ್ಲವೂ ಶ್ರಮಜೀವಿಯಾಟಗಳಾಗಿವೆ. ಇಂತಹ ಕ್ರೀಡೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು. ನೀವು ಆಟವಾಡುವುದರಿಂದ ನಿಮ್ಮ ಆರೋಗ್ಯ, ಜೀವನ ಚೆನ್ನಾಗಿರುತ್ತದೆ ಎಂದರು. ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ಶ್ರೀ ವಿದ್ಯಾಗಣಪತಿ ಮಂಡಳಿ ವತಿಯಿಂದ ಎರಡು ದಿನಗಳ ಕಾಲ ವಾಲಿಬಾಲ್ ಪಂದ್ಯಾವಳಿ ಆಯೋಜಿಸಿರುವುದು ಒಳ್ಳೆಯ ಕೆಲಸ. ಪ್ರಸ್ತುತ ದಿನಗಳಲ್ಲಿ ಯುವಕರು ಒಂದಲ್ಲ ಒಂದು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುವುದು ಮೂಲಕ ಆರೋಗ್ಯವಂತರಾಗಬೇಕು, ಕುಡಿತದಿಂದ ದೂರವಿರಬೇಕು ಎಂದು ಸಲಹೆ ನೀಡಿದರು. ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೂ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ನಾಗಶೆಟ್ಟಿ, ವೀರಭದ್ರಸ್ವಾಮಿ, ಯಜಮಾನ ಮಹದೇವನಾಯಕ, ಬಿಪಿ ನಾಗರಾಜಮೂರ್ತಿ, ಮುಖ್ಯ ಶಿಕ್ಷಕ ನಂಜುಂಡಸ್ವಾಮಿ, ಶಿಕ್ಷಕ ನಿರಂಜನ್, ಸಿಬಿ ಶ್ರೀನಿವಾಸ್, ಶಿವರಾಮು, ಕಾಲನಾಯಕ, ಕಾಲಪ್ಪ, ಕೃಷ್ಣ, ರಂಗಸ್ವಾಮಿ, ಕಿರಣ್, ರೇವೇಶ್ ನಾಯಕ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಇವೆಲ್ಲ ಶ್ರಮಜೀವಿ ಆಟಗಳು. ಅದರಿಂದ ನೀವು ಬದನಗುಪ್ಪೆಯವರು ಇವತ್ತು ಯುವಕರುಗಳು ಇವತ್ತು ಏನ್ ಮಾಡಿ ಮಾಡ್ತಾ ಇದ್ರಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗ ನೋಡಿದೆ ನಾನು, ಎರಡು ಟೀಮ್ ಈ ಕಡೆ ನಿಂತಿದ್ರೆ, ಆ ಕಡೆ ನಿಂತಿದ್ರೆ, ಮೀಸೆನೆ ಬಂದಿಲ್ಲ, ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಖುಷಿ ಪಡೋಂತ ವಿಚಾರ. ಯಾಕೆಂದ್ರೆ ಇನ್ ಮುಂದೆ ಮೀಸೆ ಬಂದ್ಮೇಲೆ ಅವತಾರ ಚೇಂಜ್ ಮಾಡಬೇಡಿ ಅಂತ ಹೇಳಿ ನಿಮಗೆ ಮನವಿ ಮಾಡ್ತೇನೆ. ಅವತಾರ ಚೇಂಜ್ ಮಾಡಬಾರ್ದು. ಮೀಸೆ ಬರಕ್ ಮುಂಚೆ ಇದ್ದಂತ ಉಲ್ಲಾಸ ನಿಮಗೆ. ನನ್ನ ಏಜ್ ಏನು ಅಂತಂದ್ರೆ ಐವತ್ತೊಂಬತ್ತು, ಇದು ತುಂಬಿ ಅರವತ್ತು ಬೀಳ್ತಾ ಇದೆ. ಅರವತ್ತಕ್ಕಾದ್ರೂ ನಾನು ನಮ್ಮ ಸ್ನೇಹಿತರು ಹೇಳಿದಂಗೆ ಇಪ್ಪತ್ತು ವರ್ಷ ಅಲ್ಲ. ನನ್ ನನಗೆ ಇವತ್ತು ಇಪ್ಪ ಇಪ್ಪತ್ತು ವರ್ಷದವರು ಸಹ ನನ್ನ ಜೊತೆಗೆ ಕಬಡ್ಡಿ ಆಡಕ್ ಆಗಲ್ವೇನ ಈಗಲೂ ಅನ್ನೋ ಸ್ಥಿತಿಗಿದ್ದೀನಿ ನಾನು. ಅಷ್ಟು ಆರೋಗ್ಯವಾಗಿದ್ದೀನಿ. ಬಟ್ ಅದಕ್ಕೆ ಆರೋಗ್ಯ ಅಂತಂತಂದ್ರೆ ಅವತ್ತಿನ ಊಟ, ಅವತ್ತಿನ ದಿನದ ಊಟ ನಿತ್ಯ ತಿಂತಿದಂತ ಊಟ ಈಗಿಲ್ಲ. ಅವತ್ತು ನಮ್ಗೆ ಬರೀ ಜ್ವಾಳದ ಮುದ್ದೆ ತಿಂತಿದ್ದು. ಜ್ವಾಳದ ಮುದ್ದೆ ತಿಂದ್ರು ಅದು ಆವತ್ತು ಒಂದು ಊಟ ಇವತ್ತು ನೀವೇನ್ ತುಪ್ಪನ ತಿಂದ್ರು ಆಗೋದಿಲ್ಲ ಕಾಣೆ. ಆತ ಆ ತರದ ಊಟಗಳು ಬಂದಿವೆ. ಆದ್ರೆ ಅದರಿಂದ ಆಡಿ ಈಗ ನೀವು ಆಟ ಆಡೋದ್ರಿಂದ ನಿಮ್ಮ ಲೈಫ್ ಸೆಟ್ಲ್ ಆಯ್ತದೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದರ ಮಧ್ಯದಲ್ಲಿ ಏನಾರು ನೀವು ಒಂದು ಒಂದೇ ಒಂದ್ ಚಟ ದಯಮಾಡಿ ನಾನು ಹೇಳ್ತಾ ಇದ್ದೇನೆ, ಮೊದಲನೇದಾಗಿ ನನ್ನ ಸಮಾಜದವರಿಗೆ ಮನವಿ ಮಾಡ್ತೇನೆ, ಕಳ್ಳದೊಂದ್ ಬಿಟ್ಟು ಕುಡಿಯೋದೊಂದ್ ಬಿಟ್ಟು ಇನ್ ಬಾಕಿದ ಏನೇ ಬಂದ್ರು ಸಮರ್ಸ್ಕೊಂಬಂದ್ರೆ ನಾನ್ ಸಮರ್ಸ್ಕೊಳಕ್ ನಾನು ತಯಾರಿದ್ದೇನೆ ಅಂತ ಹೇಳಕ್ಕೆ ವೇದಿಕೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಬಟ್ ಇವೆರಡೇ ನಮ್ಮ ನಮ್ಮ ಜೀವನನ ಹಾಳು ಮಾಡ್ತಾ ಇರೋದು. ಒಂದು ಬಡತನ ಅಂತಂತನ್ನೋದ್ರಿಂದ ದೇಹ ಬೇಗನೆ ಸಿಕ್ಕೊಂಡು ಈ ತೊಂದರೆ ಸಿಕ್ಕೊಂಡ್ಬಿಡ್ತಾ ಇದೀವಿ. ಅದರಿಂದ ಅಂಜದ್ ಬೇಡ, ತಗ್ಗದ್ ಬೇಡ ಯಾರುವ. ಬಟ್ ನಿನ್ನಿರುವ ಇರ್ಬೇಕಾದ್ದು ನಿರಂತರವಾಗಿ ನಿಮ್ಮ ಜೀವನನ ನಿಮ್ಮ ಕಾಲ ಮೇಲೆ ನಿಂತ್ಕೊಂಡು ರೂಪಿಸ್ಕೊಳ್ಳಕ್ಕೆ ಅವಕಾಶಗಳು ಬೇಕಾದಷ್ಟಿದೆ ಈ ದೇಶದಲ್ಲಿ. ಅದರಿಂದ ಯಾರು ಹುಟ್ಟದಾಗಲೇ ಶ್ರೀಮಂತರಾಗಿ ಏನು ಹುಟ್ಟಲ್ಲ, ಎಲ್ಲೋ ಭಾರಿ ಅಪರೂಪ ಯಾರು ಮನೆತನದಲ್ಲಿ ಹುಟ್ಕೊಂಡ್ ಬಂದಿದ್ರು ಶ್ರೀಮಂತರಾಗಿ. ಆಗ ಆ ತರ ಹೇಳೋದಾದ್ರೆ ನಾನು ವೀರಶೈವ ಸಮಾಜದೊಂದಿಗೆ ಏಳನೇ ಕ್ಲಾಸಿಂದ ಬಂದವ ನಾನು. ಅದು ಇವತ್ತು ಈ ವೀರಶೈವ ಸಮಾಜದವರು ಬಾಳೆ ಬದುಕುವಂತ ಜನಾಂಗದವರು ನನ್ಗೆ ಆಲೂರಲ್ಲಿ, ನಾನು ಆಲೂರು ಸ್ಟೂಡೆಂಟ್ ಆಗಿದ್ದವನು. ಬಟ್ ನನ್ನ ಒಂದಿಗಿದ್ದಂತ ನನ್ನ ಸ್ನೇಹಿತರುಗಳೇ ಆ ಓದ್ತಿದ್ದಂತ ಕಾಲದಲ್ಲಿ ಸೋಕಿಗೆ ಅಂತ ಕುಡಿಯೋದು ಕಲ್ತು ಬಿಟ್ರು. ಇವತ್ತೊಂದ್ ದಿನ ನಿಜವಾಗಿ ಹೇಳೋದ್ರೆ ಅವ್ರು ಕಳ್ಕೊಂಡ್ಬಿಟ್ಟಿದ್ದಾನೆ ಬಹಳ ಜನ. ಆ ಕುಡಿಯೋದನ್ನ ಕಲ್ತಾರಲ್ಲ ಅವ್ರು ಬಹಳ ಜನ ಸ್ನೇಹಿತರುಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ಇವತ್ತು ನಾಗರಾಜ್ ಮೂರ್ತಿ ಅವರು ಇದಾರೆ ಅಂತಂತಂದ್ರೆ ಅವ್ರು ಎಂತ ಕಾಪಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಈ ಆಟಗಳೇ. ಇನ್ನೊಬ್ರು ನಮ್ಮ ಸ್ನೇಹಿತರು ಯಾರೋ ಈಗ ಆಟ ಆಡ್ತಿದ್ರು ಅಂತಂದ್ರೆ ನೋಡಿ, ಆಟ ಬಿಟ್ಟ ಮೇಲೆ ಅವರು ಅಷ್ಟು ದಪ್ಪ ಆಗ್ಬಿಟ್ರು. ಆಟ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ, ದಪ್ಪ ಆಯ್ತಿರ್ಲಿಲ್ಲ. ಅದರಿಂದ ಇವೆಲ್ಲ ಯಾವಾಗಲೂ ಈ ವೃತ್ತಿನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಈವನ್ ಟುಡೇ ನಾನು ಬೆಳಿಗ್ಗೆ ಎದ್ರೆ ಆರು ಐದೂವರೆ ಆರು ಗಂಟೆಗೆ ಎದ್ದು ನನ್ನ ನನ್ನ ಎಕ್ಸರ್ಸೈಸ್ ಮಾಡೇ ಬೇರೆ ಕೆಲಸ ಕೈ ಹಾಕದ್ ನಾನು. ಅದರಿಂದ ತಾವುಗಳು ಮುಂದೆ ಭಗವಂತ ಮಹದೇಶ್ವರ ನಿಮಗೆ ಆ ಶಕ್ತಿ ಕೊಟ್ಟು ಆಟ ಆಡೋದನ್ನ ಇನ್ನೂ ಉನ್ನತ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬೆಳಿಬೇಕು. ಆಮೇಲೆ ಸೋಲಿದೆಯಲ್ಲ, ಸೋಲೆ ಗೆಲುವು. ಇವತ್ತು ನೀವು ಸೋತೆ ಅಂತಂತೇಳಿ ಕೂತ್ಬಿಟ್ಟು ಕುಡಿಯ ಕೆರೆ ಕಳೋದಲ್ಲ. ಈಗ ಏನಾಗಿದೆ ಅಂತಂತಂದ್ರೆ ಈ ಈ ಸಣ್ಣ ಹುಡುಗರುಗಳಿಗೆ ಒಂದ್ ಮನವಿ ಮಾಡ್ತೀನಿ ಮತ್ತೊಂದ್ಸರಿ, ಏನೋ ಅಂತಂದ್ರೆ ಹುಟ್ಟದಬ್ಬ ಅಂತ ಮಾಡ್ತಾರೆ. ಆ ಹುಟ್ಟದಬ್ಬ ನಿಜವಾಗೂ ಮಾಡಕ್ಕೆ ಹೋಗ್ಬೇಡಿ ಯಾರು ದಯಮಾಡಿ. ಯಾಕಂದ್ರೆ ನೀವು ಹುಟ್ಟದಬ್ಬ ಮಾಡೋದು ಆ ಮೋಟರ್ ಸೈಕಲ್ ಮೇಲೆ ಒಂದು ಕೇಕ್ ಕಟ್ ಮಾಡ್ತೀರಿ. ಆ ಕೇಕ್ ಕಟ್ ಮಾಡಿ ಏನ್ ಮಾಡ್ತೀರಿ ಅಂತಂತಂದ್ರೆ ನಾವು ಪಾರ್ಟಿ ಕೊಡ್ಸೋಣ ಅಂತೇಳಿ ಒಂದ್ ಸಾಲಕ್ಕೆ ಸಿಗ್ತಿದ್ರಿ. ಅದರಿಂದ ದಯಮಾಡಿ ಆ ಆ ಹುಟ್ಟದಬ್ಬ ನಿಲ್ಸ್ಬಿಡಿ. ಬೆಳಿಗ್ಗೆ ಎದ್ದೇಟಿಗೆ ನಿಮ್ ತಂದೆ ನಿಮ್ ತಾಯಿಗೆ ಒಂದ್ ನಮಸ್ಕಾರ ಹೊಡೆದು ನನ್ನ ಆರೋಗ್ಯ ಕಾಪಾಡಪ್ಪ ಅಂತೇವ್ರೆ ಅಂತಂತ ಹೊಡೆದು ಬನ್ನಿ ದಯಮಾಡಿ ಅಂತ ಹೇಳಿ ನಿಮ್ಗೆ ಮನವಿ ಮಾಡ್ತೇನೆ. ಈ ಹುಟ್ಟದಬ್ಬ ಭಾರಿ ಅನಾಹುತಕ್ಕೆ ಸಿಗ್ತಾ ಇದೆ. ಬಹಳ ಜನ ಬಡ್ಡಿ ಸಾಲಕ್ಕೆ ಸಿಕ್ಕೊಂಡು ಈಗ ಊರ್ ಖಾಲಿ ಮಾಡ್ಕೊಂಡು ಹೋಗ್ತಾರ ಬಹಳ ಜನ. ಅದರಿಂದ ಅದು ಬೇಡ. ಆ ಮೋಟರ್ ಸೈಕಲ್ ಮೇಲೆ ಹುಡ್ದಪ್ಪ ಬೇಡ. ದಯಮಾಡಿ ನಿಮ್ಮ ವೃತ್ತಿನ ನೀವು ಮಾಡ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನಿಮ್ ತಂದೆ ತಾಯಿಗೆ ಒಂದು ನಮಸ್ಕಾರ ಮಾಡುದು ನೀವು ನೆಮ್ಮದಿಯಾಗಿರಿ ಅಂತೇಳಿ ನಾನು ಈ ಎಲ್ಲಾ ಸಮಾಜದ ತರ ನೀವು ಬದುಕ್ಬೇಕು, ಬಾಳ್ಬೇಕು ಅಂತ ನನ್ನ ಚಟ ನಿಮ್ಮಲ್ಲಿ ಬರ್ಬೇಕು. ನೀವು ಕೆಲ್ಲಂಬಳ್ಳಿ ಸೋಮನಾಯಕ ಒಬ್ಬನೇ ಕೆಲ್ಲಂಬಳ್ಳಿ ಸೋಮನಾಯಕನಾಗಬಾರ್ದು, ಇನ್ನು ನೂರಾರು ಜನ ಕೆಲ್ಲಂಬಳ್ಳಿ ಸೋಮನಾಯಕರು ಬೆಳೆಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ, ನಿಮ್ಗೆಲ್ಲ ಕೆಲ್ಲಂಬಳ್ಳಿ ಸೋಮನಾಯಕನ ಆಶೀರ್ವಾದ ಯಾವಾಗಲೂ ಇರುತ್ತೆ ಈ ಸಮಾಜದ ಜೊತೆಗೆ. ಆದ್ರೆ ನಿಮ್ಮ ಗುಣ, ನಿಮ್ಮ ನೀತಿ, ನಿಮ್ಮ ಧರ್ಮ ಇವೆಲ್ಲವೂ ಸಹ ಸಮಾಜಕ್ಕೆ ಇವತ್ತು ಈ ಎಲ್ಲಾ ಸಮಾಜದವ್ರನ್ನ ಕರೆದಿದ್ದಾರೆ ಈ ವೇದಿಕೆಗೆ, ಬಹಳ ಖುಷಿ ಪಡೋಂತ ವಿಚಾರ. ಆಟ ಆಡೋದು ಅಂದ ತಕ್ಷಣ ನಮ್ ನಮ್ಮ ಸಮಾಜದವರೇ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.